ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. rising Kannada ಚಾನಲ್ಗೆ ಸ್ವಾಗತ. ಎಸ್ ಗೈಸ್, ಇವತ್ತಿನ ವಿಚಾರ ಕ್ರಿಕೆಟಲ್ಲಿ ಫುಲ್ ಹೈಲೈಟ್ ಆಗಿರೋ ವಿಚಾರ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಎಲ್ಲರೂ RCB cup ನಮ್ಮದೇ ಅಂತ ಹೇಳ್ತಾ ಇದ್ದಾರೆ. RCB Kohli fans ತುಂಬ ಜನ ಇರ್ತಾರೆ. ಕೊಹ್ಲಿ ಜೆರ್ಸಿ ನಂಬರ್ ಬಂದ್ಬಿಟ್ಟು 18, ಇವತ್ತಿನ ಡೇಟ್ ಬಂದ್ಬಿಟ್ಟು 18. ಯಾವ ಥರ ಇವತ್ತು 18 ಅಂತ ಯೋಚನೆ ಮಾಡ್ತಾ ಇದ್ದೀರಾ? 6ನೇ ತಿಂಗಳು 3ನೇ ತಾರೀಕು 2025 ಕೂಡಿದ್ರೆ 18 ಬರುತ್ತೆ. ಕೊಹ್ಲಿ ಜೆರ್ಸಿ ನಂಬರು 18 ಆಗಿದೆ ವೀಕ್ಷಕರೇ. ಎಸ್, ಹೇಳ್ದಂಗೆ ಟಾಸ್ ವಿನ್ ಆಗಿ RCB batting ಪಡ್ಕೊಂಡಿತ್ತು. ಅದರಲ್ಲಿ RCB ಅವರು ಬ್ಯಾಟಿಂಗ್ನ ಕಂಪ್ಲೀಟ್ ಮಾಡಿದ್ದಾರೆ. ಈಗ PBKS batting ಆಡ್ತಾ ಇದ್ದಾರೆ. PBKS batting ಆಡಬೇಕಾದ್ರೆ 10 ಓವರಲ್ಲಿ 80 ಬಾಲ್ನ ಹೊಡೆದು 3 ವಿಕೆಟ್ನ RCB ಅವರು ಪಡ್ಕೊಂಡಿದ್ದಾರೆ. PBKS ಅವ್ರನ್ನ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಒಂದೊಂದು ವಿಕೆಟ್ ಬಿದ್ದಾಗೂ ನಮ್ಮ ಸಂಭ್ರಮ ಇದೆಯಲ್ಲ, ಪಟಾಕಿ ಆಗಿರ್ಬೋದು, ಚೀರಾಟ, ರಂಪಾಟ ನೋಡ್ತಾ ಇದ್ದರೆ ನಮ್ಮ RCB ಗೆದ್ದೇ ಗೆಲ್ಲುತ್ತೆ ಅನ್ನೋ ಸಂಭ್ರಮದಲ್ಲಿ ಕುಣಿದು ತೇಳ್ತಾ ಇದ್ದೀವಿ ವೀಕ್ಷಕರೇ. ಎಸ್, ಈಗ ಪ್ರೆಸೆಂಟ್ ನೋಡೋದಾದರೆ 10 ಓವರ್ಸ್ ಕಂಪ್ಲೀಟ್ ಆಗಿದೆ. ಛೇ, PBKS ಅವರು 6ನ ಹೊಡೆದ್ಬಿಟ್ಟಿದ್ದಾರೆ. ಕೊಹ್ಲಿಗೆ ಸಿಕ್ಕಾಪಟ್ಟೆ ಬೇಜಾರು ಆಗ್ತಾಯಿದೆ, ಕೋಪ ಬರ್ತಾಯಿದೆ. 6ಗೆ ಯಾಕ್ರೋ ಬಾಲ್ ಹಾಕ್ತಾ ಇದ್ದೀರಾ ಅಂತ ಕಿರ್ಚಾಡ್ತಾ ಇದ್ದಾರೆ ಕೊಹ್ಲಿ ಸರು. ಬಟ್ ಕೊಹ್ಲಿ ಅವ್ರಿಗೆ ಇದು 18ರ ನಂಟು ಏನಾದರೂ ಸಕ್ಸಸ್ ಆಗುತ್ತಾ ಅನ್ನೋದು ತುಂಬ ಕುತೂಹಲದಿಂದ ಎಲ್ಲರೂ ಕಾಯ್ತಾ ಇದ್ದೀವಿ. ಮ್ಯಾಚ್ ಎಷ್ಟೊತ್ತು ಕಂಪ್ಲೀಟ್ ಆಗತ್ತೆ? ಮ್ಯಾಚ್ 18 ವರ್ಷದ ಬಳಿಕ IPL shield ಎತ್ಕೊಳ್ಳೋದಕ್ಕೆ ಕಪ್ಪು ನಮ್ಮದೇ, ಜೈ RCB. ಬೆಳಿಗ್ಗೆಯಿಂದ ಎಷ್ಟು ಪೂಜೆ ಪುನಸ್ಕಾರಗಳಾಗಿರ್ಬೋದು, ಎಷ್ಟು ದೇವರ ಜಪ ಆಗಿರ್ಬೋದು, ಎಲ್ಲಿ ನೋಡಿದ್ರು RCB RCB RCB. 18 ವರ್ಷ ಇದೆಯಲ್ಲ ಶ್ರಮ ಗೈಸ್, ಅದೇನು ಕಡಿಮೆನಾ? ಸಿಕ್ಕಾಪಟ್ಟೆ ಶ್ರಮದಿಂದ ಕಷ್ಟದಿಂದ ಪಾಪ ಬೆಂಗಳೂರವರು ತುಂಬ ಕಷ್ಟದಿಂದ ಈ ಸರಿ ಕಪ್ಪು ನಮ್ಮದೇ ಅಂತ ಹೇಳಿ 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 ಫ್ಯಾನ್ಸ್ಗೆಲ್ಲ ಬೇಜಾರು ಮಾಡೋದು ಬೇಡ, ಈ ಸರಿ ಕಪ್ಪು ನಿಜವಾಗ್ಲೂ ನಮ್ಮದೇ ಅಂತ ಕುತೂಹಲದಿಂದ ಹಾಡ್ತಾ ಇದ್ದಾರೆ. ತುಂಬ ಚೆನ್ನಾಗೂ ಹಾಡಿದ್ದಾರೆ. ಎಸ್, ನೋಡೋಣ, ಮ್ಯಾಚ್ನ ಕಂಟಿನ್ಯೂಯಸ್ ವ್ಯೂಸ್ ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ.